ನಮಸ್ಕಾರ. ಇವತ್ತು ನಾವು ಫೋನ್ ಸೆಟ್ಟಿಂಗ್ನ ಇಂಗ್ಲೀಷ್ನಿಂದ ಕನ್ನಡ ಭಾಷೆಗೆ ಹೇಗೆ ಬದಲಾಯಿಸೋದು ಅಂತ ನೋಡೋಣ. ನಮಗೆಲ್ಲ ತಿಳಿದಿರೋ ಹಾಗೆ ಹಳೆ ಕೀಪ್ಯಾಡ್ ಫೋನ್ನಲ್ಲಿ ಆಪ್ಷನ್ಸ್ ಮತ್ತು ಕೆಲವೇ ಕೆಲವು ಸೇವೆಗಳಿಗೆ ಫೋನ್ ಸೀಮಿತವಾಗಿತ್ತು. ಈಗಿನ ಸ್ಮಾರ್ಟ್ಫೋನ್ ಆಪ್ಷನ್ಸ್ಗಳು ಮತ್ತು ಸುಮಾರಷ್ಟು ಸೇವೆಗಳನ್ನು ಫೋನ್ನಲ್ಲೇ ಪಡೆಯಬಹುದು. ಆದರೆ ಆ ಸೇವೆಗಳನ್ನ ಪಡೆಯಲಿಕ್ಕೆ ಫೋನ್ ಸೆಟ್ಟಿಂಗ್ಸ್ ಇಂಗ್ಲೀಷ್ನಲ್ಲೇ ಇದೆ. ಹಾಗಿದ್ರೆ ಕಷ್ಟ ಸಾಧ್ಯ. ನಮಗಿದು ಗೊತ್ತಿದೆಯೇ? ಸ್ಮಾರ್ಟ್ಫೋನ್ನ ಬಳಸೋಕೆ ಇಂಗ್ಲೀಷ್ ಗೊತ್ತಿರಬೇಕು ಅಂತಿಲ್ಲ. ನಾವು ಇಡೀ ಫೋನ್ ಸೆಟ್ಟಿಂಗ್ಸ್ನ ಕನ್ನಡಕ್ಕೆ ಬದಲಾಯಿಸ್ಬೋದು. ಹೇಗೆ ಅಂತ ತಿಳಿಯೋಣ ಬನ್ನಿ. ಭಾಷೆಯನ್ನು ಬದಲಾಯಿಸಲು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ ಐಕಾನ್ ನಿಮಗೆ ಆ್ಯಪ್ ಪೇಜಸಲ್ಲಿ ಕಾಣುತ್ತೆ. ಇಲ್ಲಿ ಕಾಣುವಂತಹ ಸೆಟ್ಟಿಂಗ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸುಮಾರಷ್ಟು ಆಪ್ಷನ್ಸ್ ಬರುತ್ತೆ. ಇಲ್ಲಿ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗ್ಬಿಟ್ರೆ ನಿಮಗೆ ಅಡಿಷ್ನಲ್ ಸೆಟ್ಟಿಂಗ್ಸ್ ಅಂತ ಒಂದು ಐಕಾನ್ ಕಾಣುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆಯಿಂದ ಎರಡನೇ ಆಪ್ಷನ್ ಕಾಣುವಂತಹ ಲ್ಯಾಂಗ್ವೇಜ್ ಮತ್ತು ರೀಸನ್ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಂಗ್ಲೀಷ್ ಡಿಫಾಲ್ಟ್ ಅಂತ ಕಾಣುತ್ತೆ. ಅದರ ಅರ್ಥ ಯಾವುದೇ ಹೊಸ ಫೋನ್ ಖರೀದಿ ಮಾಡಿದಾಗ ಇಂಗ್ಲೀಷ್ ಒಂದು ಪ್ರಾಥಮಿಕ ಭಾಷೆಯಾಗಿ ಎಲ್ಲ ಫೋನ್ಗಳಲ್ಲಿ ಕಾಣುತ್ತೆ. ಹಾಗಾಗಿ ಕನ್ನಡ ಭಾಷೆ ಅಥವಾ ಇತರೆ ಭಾಷೆ ಆ್ಯಡ್ ಮಾಡೋಕ್ಕೆ ಕೆಳಗಡೆ ನೀಡಿರುವ ಎಡಿಟ್ ಮೇಲೆ ಕ್ಲಿಕ್ ಮಾಡಿ. ಬೇರೆ ಬೇರೆ ದೇಶದ ಭಾಷೆಗಳು ಹಾಗೆ ಕನ್ನಡ ಭಾಷೆ ಕೂಡ ಈ ಪಟ್ಟಿಯ ಒಂದರಲ್ಲಿ ಇರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗ್ಬಿಟ್ರೆ ನಿಮಗೆ ಕನ್ನಡ ಭಾಷೆಯೂ ಕೂಡ ಸಿಗುತ್ತೆ. ಇಲ್ಲವಾದಲ್ಲಿ ಮೇಲ್ಗಡೆ ಕೂಡ ನೀವು ಕನ್ನಡ ಅಂತ ಕೂಡ ಸರ್ಚ್ ಮಾಡ್ಬೋದು. ಇಲ್ಲಿ ಕಾಣುವಂತಹ ಕನ್ನಡ ಪಕ್ಕದಲ್ಲಿರುವಂಥ ಪ್ಲಸ್ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿ. ಪ್ಲಸ್ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದ್ರೆ ಇದನ್ನು ಡಿಫಾಲ್ಟ್ ಸಿಸ್ಟಮ್ ಲ್ಯಾಂಗ್ವೇಜಾಗಿ ಚೇಂಜ್ ಮಾಡಲಾ ಅಂತ ಕೇಳುತ್ತೆ. ಅಂದರೆ ಪ್ರಾಥಮಿಕ ಭಾಷೆಯಾಗಿ ಫೋನ್ ಸೆಟ್ಟಿಂಗ್ಸ್ನ ಕನ್ನಡ ಭಾಷೆಗೆ ಬದಲಾಯಿಸಲಾ ಅಂತ ಕೇಳುತ್ತೆ. ಎಸ್ ಅಂತ ಕ್ಲಿಕ್ ಮಾಡಿದ್ರೆ ಇಡೀ ಫೋನ್ ಸೆಟ್ಟಿಂಗ್ಸ್ ಎಲ್ಲ ಕೂಡ ಕನ್ನಡ ಭಾಷೆಗೆ ಬದಲಾಗಿರುತ್ತೆ. ಒಂದು ಸರಿ ಇದನ್ನು ಪರೀಕ್ಷೆ ಮಾಡಲು ಅಥವಾ ಕ್ರಾಸ್ ಚೆಕ್ ಮಾಡಲು ಬ್ಯಾಕ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಪುನಃ ಕ್ಲಿಕ್ ಮಾಡಿ. ತದನಂತರ ಈ ಸೆಟ್ಟಿಂಗ್ಸ್ ಪೇಜಸಲ್ಲಿ ನಿಮಗೆ ಎಲ್ಲಿ ಸುಮಾರಷ್ಟು ಕನ್ನಡ ಭಾಷೆಗೆ ಬದಲಾಗಿರುತ್ತೆ. ಆದರೆ ಒಂದು ವಿಷಯ ಗಮನಕ್ಕಿರಬೇಕು ಅಂದರೆ ಕೆಲವು ಅಪ್ಲಿಕೇಶನ್ಸ್ ಕನ್ನಡ ಭಾಷೆಗೆ ಸಪೋರ್ಟ್ ಮಾಡದೇ ಇರ್ಬೋದು. ಉದಾಹರಣೆಗೆ ನೀವು ಬ್ಯಾಕ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಾಣುವಂಥ ಅಪ್ಲಿಕೇಶನ್ಸ್ ಬೇರೆ ಬೇರೆ ಅಪ್ಲಿಕೇಶನ್ಸ್ ಕಾಣ್ತಿದೆ. ಹಾಗಾಗಿ ಕೆಲವು ಅಪ್ಲಿಕೇಶನ್ಸ್ ನೀವು ನೋಡಿದಾಗ ಕಾಂಟ್ಯಾಕ್ಟ್ಸು, ಕ್ರೋಮು ಅಥವಾ ಏರ್ಟೆಲ್ಲು, ಅಮೆಝಾನು ಇವೆಲ್ಲನೂ ಕೂಡ ಬೇರೆ ಬೇರೆ ಭಾಷೆಗೆ ಸಪೋರ್ಟ್ ಮಾಡದೇ ಇರ್ಬೋದು. ಹಾಗಾಗಿ ಇಂಗ್ಲೀಷಿಂದ ಕನ್ನಡ ಭಾಷೆಗೆ ಬದಲಾಗುವಂಥ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಪುನಃ ನಿಮಗೆ ಇಂಗ್ಲೀಷ್ ಪ್ರಾಥಮಿಕ ಭಾಷೆಯಾಗಿ ಸೆಟ್ ಮಾಡಬೇಕು ಅಂದರೆ ಅದೇ ಪ್ರಕ್ರಿಯೆನ ಬಳಸ್ಕೊಂಡು ನೀವು ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡ್ಬೋದು. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ತದನಂತರ ಹೆಚ್ಚುವರಿ ಸೆಟ್ಟಿಂಗ್ಸ್, ಹಾಗೆಯೇ ಮೇಲ್ಗಡೆಯಿಂದ ಎರಡನೇ ಆಪ್ಷನ್ ಭಾಷೆ ಮತ್ತು ವಲಯ, ಕೆಳಗಡೆ ಕಾಣುವಂಥ ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಸಿಸ್ಟಮ್ ಭಾಷೆ ಇಂಗ್ಲೀಷ್ ಬದಲಾಯಿಸಲ ಅಂತ ಕೇಳುತ್ತೆ, ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಇಡೀ ಫೋನ್ ಸೆಟ್ಟಿಂಗ್ಸ್ ಇಂಗ್ಲೀಷ್ ಭಾಷೆಗೆ ಬದಲಾಗಿರುತ್ತೆ. ಭಾಷೆ ಬದಲಾಯಿಸುವ ಪ್ರಕ್ರಿಯೆ ಎಲ್ಲ ಸೆಟ್ಟಿಂಗ್ಸ್ನಲ್ಲೇ ಇರುತ್ತೆ. ಆದರೆ ಕೆಲವು ಆಪ್ಷನ್ಸು ವ್ಯತ್ಯಾಸ ಆಗ್ಬೋದು. ಉದಾಹರಣೆಗೆ ಈ ಫೋನ್ನಲ್ಲಿ ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ರೆ ಭಾಷೆ ಬದಲಾಯಿಸಲು ನೀವು ಅಡಿಷ್ನಲ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಆದರೆ ಕೆಲವು ಫೋನ್ಗಳಲ್ಲಿ ಸಿಸ್ಟಮ್ ಅಂತ ಇರುತ್ತೆ, ಆ ಸಿಸ್ಟಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಭಾಷೆನ ಬದಲಾಯಿಸೋಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಫೋನ್ಗಳಲ್ಲಿ ಭಾಷೆ ಬದಲಾಯಿಸಲು ಪ್ರಕ್ರಿಯೆಗಳನ್ನು ಒಂದ್ಸರಿ ಅರ್ಥ ಮಾಡ್ಕೊಳ್ಳಿ. ಧನ್ಯವಾದ.